Hi hello friends, welcome to Police Fighters YouTube channel. ಸ್ನೇಹಿತರೆ, ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ CET fighters YouTube channel ಮತ್ತು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ. ಈ ಒಂದು ಟೆಲಿಗ್ರಾಮ್ ಗ್ರೂಪ್ಗಳಿಗೂ ಕೂಡ ಜಾಯ್ನ್ ಆಗಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ CET fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು Wtsapp channel ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡ್ಕೋಬೋದು ಮತ್ತು ಎಕ್ಸಾಮ್ ಪ್ರಿಪರೇಷನನ್ನು ಕೂಡ ನಡೆಸ್ಕೋಬಹುದಾಗಿರುತ್ತೆ.
Hi hello friends, welcome to Police Fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಿದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇದೀಗ ನಾವು 6ನೇ ತರಗತಿ ಪುಸ್ತಕದ ಒಂದು ಕಂಪ್ಲೀಟ್ ಆದಂಥ ಒನ್ ವರ್ಡ್ ಕ್ವಶನನ್ನು PDF ಮಾಡಿದ್ದೀವಿ. ಆ ಒಂದು PDF ಅಲ್ಲಿ ಈಗ ಎಷ್ಟಾಗುತ್ತದೆ, 500 ಕ್ವಶನ್ಸ್ ಆಲ್ಮೋಸ್ಟ್ ಸಮಥಿಂಗ್ ಇದೆ. ಆ ಒಂದು ಕ್ವಶನ್ಸ್ಗಳನ್ನು ಕಂಪ್ಲೀಟ್ ಆಗಿ ನಿಮಗೆ ತಿಳಿಸ್ಕೊಡ್ತೀವಿ. ನೀವೇನಾದರೂ ಇದೇ ಮೊದಲ ಬಾರಿಗೆ ನೋಡ್ತಿರುವಂಥವ್ರಾಗಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂಥ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಪ್ರತಿನಿತ್ಯ ನಿಮಗೆ ಕರೆಂಟ್ ಅಫೇರ್ಸ್ PDF ಅಲ್ಲಿರುವಂಥ ಒಂದು ಕರೆಂಟ್ ಅಫೇರ್ಸ್ ಕೂಡ ನಮ್ಮ ಟೆಲಿಗ್ರಾಮಲ್ಲಿ ಸಿಗುತ್ತೆ ಮತ್ತು 6ರಿಂದ 12ನೇ ತರಗತಿ ಇರುವಂಥ ಎಲ್ಲ ಸರ್ಕಾರಿ ಪಠ್ಯಪುಸ್ತಕಗಳ ವಿಡಿಯೋ ಸರಣಿ ಮತ್ತು ಮುಂಬರಲಿರುವಂಥ ಪೊಲೀಸ್ ಕಾನ್ಸ್ಟೇಬಲ್ಗೆ ಉಪಯುಕ್ತವಾಗುವಂಥ ಹಳೆ ಪ್ರಶ್ನೆ ಪತ್ರಿಕೆ ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋ ಸರಣಿಯನ್ನು ಸ್ಟಾರ್ಟ್ ಮಾಡಿದ್ವಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಬನ್ನಿ, ಇದೀಗ 6ನೇ ತರಗತಿಯ ಪುಸ್ತಕದಲ್ಲಿರುವಂಥ ಒಂದು ಪ್ರಮುಖ ಇತಿಹಾಸದ ಘಟನೆಗಳ ಬಗ್ಗೆ ಕಂಪ್ಲೀಟ್ ಆದಂಥ ಒಂದು ಮಾಹಿತಿಯನ್ನು ತಿಳ್ಕೊಂಬರೋಣ. ಮೊದಲನೇದಾಗಿ ನಾವು ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಸಿಂಧು ಬಯಲಿನ ನಾಗರಿಕತೆ. ಸಿಂಧು ಬಯಲಿನ ನಾಗರಿಕತೆ ಒಂದು ಯಾವ ಇಸ್ವಿಯಲ್ಲಿ ನಡೆದಿದೆ ಅಂತ ಈ ಒಂದು ಕ್ವಶನ್ಗಳನ್ನು ಕೂಡ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾಗುತ್ತದೆ. ಸ್ನೇಹಿತರೆ, ನಾವು ಇಲ್ಲಿ ತಿಳಿಸ್ತಿರುವಂಥ ಕ್ವಶನ್ಗಳು ನಿಮಗೆ SDA, FDA, police constable, PSI, PDO ಮತ್ತು KASಗಳಲ್ಲಿ ಬಂದಿರುವಂಥ ಮಾಹಿತಿಯಾಗಿರುತ್ತೆ ಮತ್ತು ಆಯ್ದ ಬಹುಮುಖ್ಯ ಪ್ರಶ್ನೆಗಳಾಗಿರುತ್ತದೆ. ಸಿಂಧು ಬಯಲಿನ ನಾಗರಿಕತೆ ಯಾವ ಒಂದು ಇಸ್ವಿಯಲ್ಲಿ ನಡೆಯುತ್ತದೆ? ಈ ಸಿಂಧು ಬಯಲಿನ ನಾಗರಿಕತೆ 3300ರಿಂದ 1700ರವರೆಗೆ ನಡೆದಂಥ ಈ ಒಂದು ಸಿಂಧು ಬಯಲಿನ ನಾಗರಿಕತೆ ಆಗಿರುತ್ತದೆ. ನೆಕ್ಸ್ಟ್ ವೇದಗಳ ಕಾಲ. ವೇದಗಳ ಕಾಲ ಯಾವ ಒಂದು ಇಸ್ವಿಯಲ್ಲಿ ಬರುತ್ತದೆ ಅಂತಂದರೆ 1500ರಿಂದ 1100ರವರೆಗೆ ಬರುತ್ತದೆ. ವೇದಗಳ ಕಾಲವೆಂದು ನಾವು ಯಾವುದನ್ನು ಕರೆಯುತ್ತೇವೆ ಅಂತಂದರೆ 1500ರಿಂದ 1100ರವರೆಗೆ ವೇದಗಳ ಕಾಲ ಎಂದೇ ಪ್ರಸಿದ್ಧಿಯಾಗಿರುತ್ತದೆ.
ಸ್ನೇಹಿತರೆ, ನೀವೇನಾದರೂ village accountant, PDO, BMTC, SDA, FDA ಮತ್ತು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಪ್ರಿಪರೇಷನ್ ಮಾಡಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂಥ ಸಬ್ಜೆಕ್ಟ್ಸ್ಗಳ ಒಂದು ಕೋಚಿಂಗ್ ನೋಟ್ಸ್ ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಹಾಗೂ ಇಂಪಾರ್ಟೆಂಟ್ ಕ್ವಶನ್ ಪೇಪರ್ಗಳನ್ನು ಮೆನ್ಷನ್ ಮಾಡಲಾಗಿರುವಂಥ ಒಂದು PDFಗಳು ಕೂಡ ಅವೈಲೇಬಲ್ ಇರುತ್ತೆ. ರಿಯಾಯಿತಿ ದರದಲ್ಲಿ ಈ ಒಂದು PDFಗಳನ್ನು ಪಡೆದುಕೊಂಡು ನಿಮ್ಮ ಒಂದು ಎಕ್ಸಾಮ್ ಪ್ರಿಪರೇಷನನ್ನು ಕೂಡ ನಡೆಸ್ಕೋಬಹುದಾಗಿರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿರುವಂಥ ವಾಟ್ಸಪ್ ನಂಬರ್ಗೆ ಇಂದೇ ಮೆಸೇಜ್ ಮಾಡಿ ಈ ಒಂದು PDFಗಳನ್ನು ಪಡೆದುಕೊಳ್ಳಿ.
ಮುಂದಿನ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆ ಯಾವಾಗ ಆಗುತ್ತೆ? ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆ ಯಾವಾಗ ಆಗುತ್ತದೆ? ಕ್ರಿಸ್ತಪೂರ್ವ ಇದರಲ್ಲಿ 322ರಿಂದ 127ರಲ್ಲಿ ಈ ಒಂದು ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆ ಕೂಡ ಆಗುತ್ತದೆ ಸ್ನೇಹಿತರೆ. ಮುಂದಿನ ಪ್ರಶ್ನೆಯನ್ನ ನೋಡಿದ್ರೆ ಸ್ನೇಹಿತರೆ, ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತದೆ. ಶಕವರ್ಷವೆಂದು ಯಾವುದನ್ನ ಕರೆಯುತ್ತಾರೆ? ಶಕವರ್ಷವೆಂದು ಯಾವುದನ್ನ ಕರೆಯುತ್ತಾರೆ ಅಂತಂದ್ರೆ ಕ್ರಿಸ್ತಪೂರ್ವ 78ರಲ್ಲಿ ಶಕವರ್ಷ ಅಂತ ಕರೀತಾರೆ. AD 78, AD ಆಗಿರುತ್ತದೆ ಸ್ನೇಹಿತರೆ. AD 78ರಲ್ಲಿ ಆಗಿರುತ್ತದೆ. ಇದನ್ನ ಶಕವರ್ಷವೆಂದೇ ಫೇಮಸ್ ಆಗಿರುತ್ತೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತ ಪ್ರಶ್ನೆ ಆಗಿರುತ್ತದೆ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಇದು ಎಲ್ಲ ಎಕ್ಸಾಮ್ಸ್ಗಳಲ್ಲಿ ಕೇಳಿರುವಂಥ ಪ್ರಶ್ನೆ ಆಗಿರುತ್ತದೆ. ವಾಸ್ಕೋಡಗಮ ಭಾರತದ ಕೇರಳದ ಕಲ್ಲಿಕೋಟೆಗೆ ತಲುಪಿದರು. ಭಾರತಕ್ಕೆ ಯಾವ ಒಂದು ಪ್ಲೇಸಿಗೆ ವಾಸ್ಕೋಡಗಾಮ ಮೊದಲಿಗೆ ಭೇಟಿ ನೀಡಿದರು ಮತ್ತು ಎಷ್ಟರಲ್ಲಿ ಭೇಟಿ ನೀಡಿದರು ಅಂತ ಪ್ರಶ್ನೆ ಆಗಿರುತ್ತದೆ. ಇದಕ್ಕೆ ಸರಿಯಾದಂಥ ಉತ್ತರ ನಮ್ಮ ಭಾರತದ ಕೇರಳದ ಕಲ್ಲಿಕೋಟೆಗೆ ತಲುಪಿರ್ತಾರೆ ಅವರು. ಅವರು ಎಷ್ಟಕ್ಕೆ ಬರ್ತಾರೆ ಅಂತಂದ್ರೆ 1498ರಂದು ಭಾರತಕ್ಕೆ ಬಂದಿರ್ತಾರೆ ಸ್ನೇಹಿತರೆ. 1498ಕ್ಕೆ ನಮ್ಮ ಭಾರತಕ್ಕೆ ಅವರು ಬಂದಿರ್ತಾರೆ ಸ್ನೇಹಿತರೆ. ಈಗಾಗಲೇ ನಾವು ಆಲ್ರೆಡಿ ಈ ಒಂದು 6ನೇ ತರಗತಿಯಿಂದ 12ನೇ ತರಗತಿ ಇರುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ಇಂಪಾರ್ಟೆಂಟ್ ಕ್ವಶನ್ ಅನ್ನು ಕೂಡ ಡಿಸ್ಕಸ್ ಮಾಡಿದ್ದೀವಿ. ಪ್ರೀವಿಯಸ್ ವಿಡಿಯೋನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹೊಸ ಅಭ್ಯರ್ಥಿಗಳನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು.
ಮುಂದಿನ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದಂಥ ವರ್ಷ. ಭಾರತದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದಂಥ ವರ್ಷ. ಭಾರತದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದಂಥ ವರ್ಷ ಯಾವುದಂತನೂ ಕೂಡ ಕೇಳಲಾಗುತ್ತದೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. 1600ರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಗುತ್ತದೆ ಸ್ನೇಹಿತರೆ. ಮುಂದಿನ ಪ್ರಶ್ನೆಯನ್ನ ನೋಡಿದ್ರೆ ಪ್ಲಾಸಿ ಕದನ. ಇವು ಕದನಗಳ ಬಗ್ಗೆನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿ ಪ್ರತಿಯೊಂದು ಎಕ್ಸಾಮ್ಸಲ್ಲೂ ಕೂಡ ಕೇಳ್ತಾ ಇರ್ತಾರೆ. ಪ್ಲಾಸಿ ಕದನ ಯಾವಾಗ ನಡೆಯುತ್ತದೆ ಸ್ನೇಹಿತರೆ? ಪ್ಲಾಸಿ ಕದನ ಯಾವಾಗ ನಡೆಯುತ್ತದೆ, ಯಾರ ಮಧ್ಯೆ ನಡೆಯುತ್ತದೆ ಮತ್ತು ಇವರ ಒಂದು ಕಾಲವನ್ನು ಕೂಡ ನೀವು ತಿಳ್ಕೋಬೇಕಾಗಿರುತ್ತದೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತದೆ ಸ್ನೇಹಿತರೆ. ಪ್ಲಾಸಿ ಕದನ 1757ರಲ್ಲಿ ನಡೆಯಲಿದೆ. ಪ್ಲಾಸಿ ಕದನ 1757ರಲ್ಲಿ ನಡೆಯಲಿದೆ. ನೆಕ್ಸ್ಟ್ ಪ್ರಶ್ನೆಯನ್ನ ನೋಡೋದಾದ್ರೆ ಸ್ನೇಹಿತರೆ, ಮುಂದಿನ ಪ್ರಶ್ನೆ ಬಕ್ಸರ್ ಕದನ. ಬಕ್ಸರ್ ಕದನ ಯಾವಾಗ ನಡೆಯಲಿದೆ? ಬಕ್ಸರ್ ಕದನ ಯಾವಾಗ ನಡೆಯಲಿದೆ ಅಂತಂದ್ರೆ 1764ರಲ್ಲಿ ನಡೆಯಲಿದೆ ಸ್ನೇಹಿತರೆ. ಈ ಒಂದು ಡೇಟ್ಸ್ಗಳನ್ನು ಅಂತಂದರೆ ನಾವು ಮುಂದಿನ ದಿನಗಳಲ್ಲಿ ನಿಮಗೆ ಕಂಪ್ಲೀಟಾಗಿ ಕ್ಲಾಸ್ಗಳನ್ನು ಮಾಡಬೇಕಾದ್ರೆ ಬಕ್ಸರ್ ಕದನ ಯಾರ ನಡುವೆ ನಡೆಯಲಿದೆ ಮತ್ತು ಅದರ ಇಸ್ವಿ ಮತ್ತು ಡೇಟ್ಗಳನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀವಿ. ಈಗ ನಿಮಗೆ ರೆಫರೆನ್ಸ್ಗೋಸ್ಕರ ಹೊಸದಾಗಿ ಅಂತಂದರೆ ಫಸ್ಟ್ ಟೈಮ್ ಎಕ್ಸಾಮ್ಸ್ ಬರೆಯುವಂತಿರುವಂಥ ಅಭ್ಯರ್ಥಿಗಳಿಗೆ ಒಂದು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ತಿಳಿಸ್ತಾ ಹೋಗ್ತೀವಿ. ಬಕ್ಸರ್ ಕದನ 1764ರಲ್ಲಿ ರಲ್ಲಿ ನಡೆಯಲಿದೆ. ಮುಂದಿನ ಪ್ರಶ್ನೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಯಾವಾಗ ನಡೆಯಲಿದೆ ಅಂತಂದ್ರೆ ಇದನ್ನ ಸಿಪಾಯಿ ದಂಗೆ ಅಂತಾನೆ ಕರೆಯಲಾಗುತ್ತದೆ ಸ್ನೇಹಿತರೆ. 1857ರಲ್ಲಿ ನಡೆದಂಥ ಈ ಒಂದು ಸಿಪಾಯಿ ದಂಗೆಯನ್ನ ಬ್ರಿಟಿಷರ ವಿರುದ್ಧ ನಡೆದಂಥ ಮೊದಲ ಒಂದು ಸ್ವಾತಂತ್ರ್ಯ ಸಂಗ್ರಾಮದ ಯುದ್ಧ ಆಗಿರುತ್ತದೆ. ಬ್ರಿಟಿಷರ ವಿರುದ್ಧ ನಡೆದಂಥ ಪ್ರಥಮ ದಂಗೆ ಇದಾಗಿರುತ್ತದೆ. ಹಾಗಾಗಿ ಇದನ್ನ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆಯಲಾಗುತ್ತದೆ. 1857ರಲ್ಲಿ ನಡೆಯಲಿದೆ. ಮುಂದಿನ ಪ್ರಶ್ನೆ, ಖಿಲಾಫತ್ ಚಳುವಳಿ ಅಥವಾ ಅಸಹಾಯಕ ಚಳುವಳಿ ಯಾವಾಗ ನಡೆಯಲಿದೆ? ಖಿಲಾಫತ್ ಮೂವ್ಮೆಂಟ್ ಅನ್ನೇ ಅಸಹಾಯಕ ಚಳುವಳಿ ಅಂತಾನೂ ಕೂಡ ಕರೆಯಲಾಗುತ್ತದೆ. ಇದು ಎಷ್ಟರಲ್ಲಿ ನಡೆಯಲಿದೆ ಅಂತಂದ್ರೆ 1920ರಲ್ಲಿ ನಡೆಯಲಿದೆ. ಸ್ನೇಹಿತರೆ, ಖಿಲಾಫತ್ ಚಳುವಳಿ ಅಂತ ಕೇಳಿದ್ರು ಒಂದೇ ಆಗಿರುತ್ತೆ, ಅಸಹಾಯಕ ಚಳುವಳಿ ಅಂತಾನೂ ಕೇಳಿದ್ರು ಒಂದೇ ಆಗಿರುತ್ತದೆ. ಇಲ್ಲಿ 1920ರಲ್ಲಿ ನಡೆಯಲಿದೆ. ಮುಂದಿನ ಪ್ರಶ್ನೆ, ಭಾರತ ಬಿಟ್ಟು ತೊಲಗಿ. ಭಾರತ ಬಿಟ್ಟು ತೊಲಗಿ ಅಥವಾ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಂತ ಕರೀತಾರೆ ಅಥವಾ ಕ್ವಿಟ್ ಇಂಡಿಯಾ ಚಳುವಳಿ ಅಂತಾನೂ ಕೂಡ ಕರೆಯಲಾಗುತ್ತದೆ. ಇದು ನಡೆದಂಥ ವರ್ಷ ಯಾವುದು ಅಂತಂದ್ರೆ 1942ರಲ್ಲಿ ನಡೆಯಲಿದೆ ಸ್ನೇಹಿತರೆ. 1942ರಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಕೂಡ ನಡೆಯಲಿದೆ. ಮುಂದಿನ ಪ್ರಶ್ನೆ, ಭಾರತ ದೇಶ ಸ್ವಾತಂತ್ರ್ಯಗೊಂಡಿದ್ದು ಯಾವಾಗ? ಭಾರತ ದೇಶ ಸ್ವಾತಂತ್ರ್ಯಗೊಂಡಿದ್ದು ಯಾವಾಗ? ಸ್ನೇಹಿತರೆ, ಈ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಅಂತಂದರೆ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಾವು ಸರ್ಕಾರಿ 6ನೇ ತರಗತಿ ಪುಸ್ತಕದಿಂದ ತೆಗೆದಿರುವಂಥ ಒಂದು ಪಾಯಿಂಟ್ಗಳಾಗಿರುತ್ತೆ. ವಿದ್ಯಾರ್ಥಿಗಳು ನೀವು 6ನೇ ತರಗತಿ ಪುಸ್ತಕದಲ್ಲಿ ಏನೆಲ್ಲ ಪಾಯಿಂಟ್ಸ್ ಮಾಡಿರ್ತಾರೆ ಆ ಒಂದು ಪಾಯಿಂಟ್ಸ್ಗಳನ್ನು ತೆಗೆದು ನಾವು ಇಂಪಾರ್ಟೆಂಟಾಗಿ PDFಗಳಾಗಿ ಕನ್ವರ್ಟ್ ಮಾಡಿ ನಿಮಗೆ ಮುಂದಿನ ಎಕ್ಸಾಮ್ಸ್ಗಳಿಗೆ ಹೆಲ್ಪ್ಫುಲ್ ಆಗುವ ಹಾಗೆ ಕ್ಲಾಸ್ಗಳನ್ನು ಮಾಡ್ತಾ ಇರ್ತೀವಿ. ಭಾರತ ಸ್ವಾತಂತ್ರ್ಯಗೊಂಡಿದ್ದು 1947ರಲ್ಲಿ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಭಾರತ ದೇಶದ ನೂತನ ಸಂವಿಧಾನ ಜಾರಿಯಾದದ್ದು. ಭಾರತ ಸಂವಿಧಾನದ ಜಾರಿಯಾದದ್ದು ಯಾವಾಗ ಅಂತಂದರೆ 1950 ಆಗಿರುತ್ತದೆ. ಇಲ್ಲಿ ನೀವು ಇಂಪಾರ್ಟೆಂಟ್ ಪಾಯಿಂಟ್ ಏನು ನೋಡಬೇಕು ಅಂತಂದರೆ ಸ್ನೇಹಿತರೆ, ನಮ್ಮ ಭಾರತಕ್ಕೆ ಯಾವಾಗ ಸ್ವಾತಂತ್ರ್ಯ ಬಂದಿದ್ದು, ಭಾರತದ ಸಂವಿಧಾನದ ಸ್ಥಾಪನೆ ಅಂತಂದರೆ ಜಾರಿಗೆ ಯಾವಾಗ ಆಗಿದ್ದು ಮತ್ತು ನಮ್ಮ ಭಾರತದ ಬಾವುಟವನ್ನು ಯಾವಾಗ ಜಾರಿಗೆ ತಂದರು, ನೆಕ್ಸ್ಟ್ ನಾಡಗೀತೆ, ರಾಷ್ಟ್ರಗೀತೆ ಇವೆರಡನ್ನು ಯಾವಾಗ ಜಾರಿಗೆ ತರಲಾಯಿತು, ಇವೆಲ್ಲವನ್ನು ಕೂಡ ಇಂಪಾರ್ಟೆಂಟ್ ಪಾಯಿಂಟ್ ಆಗಿರುತ್ತದೆ. ನೀವು ಒಂದು ನೋಟಲ್ಲಿ ನೋಟ್ ಕೂಡ ಮಾಡಿ ಇಟ್ಕೋಬೇಕು ಅಥವಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಕ್ಸಾಮ್ಸ್ ಹತ್ರ ಬಂದಂಗೆ ನಮ್ಮ ವೀಡಿಯೋಸ್ಗಳನ್ನು ಆದಷ್ಟು ನೋಡೋದ್ರಿಂದ ನಿಮಗೆ ಎಕ್ಸಾಮಲ್ಲಿ ನಿಮಗೆ ಜ್ಞಾಪನ ಉಳಿಯುವಂಥ ಸಾಧ್ಯತೆಗಳು ಇರುತ್ತದೆ. ಮುಂದಿನ ಪ್ರಶ್ನೆ, ಭಾರತ ಮತ್ತು ಚೀನಾ ಯುದ್ಧ ನಡೆದದ್ದು. ಭಾರತ ಮತ್ತು ಚೀನಾ ಯುದ್ಧ ನಡೆದದ್ದು 1962ರಲ್ಲಿ ಭಾರತ ಮತ್ತು ಚೀನಾ ಯುದ್ಧ ಕೂಡ ನಡೆಯಲಿದೆ. ಸ್ನೇಹಿತರೆ, ಇದು ಕೂಡ ತುಂಬ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಭಾರತ ಮತ್ತು ಪಾಕ್ ಯುದ್ಧ ಯಾವಾಗ ನಡೆಯುತ್ತದೆ? ಭಾರತ ಮತ್ತು ಪಾಕ್ ಯುದ್ಧ 1965ರಲ್ಲಿ ನಡೆಯಲಿದೆ. ಭಾರತ ಮತ್ತು ಪಾಕ್ ಯುದ್ಧ, ಫಸ್ಟ್ ಭಾರತ ಮತ್ತು ಪಾಕ್ ಯುದ್ಧ ಆಗಿರುತ್ತೆ. ಇದು 1965ರಲ್ಲಿ ನಡೆಯಲಿದೆ. ಕಾರ್ಗಿಲ್ ಯುದ್ಧ ದಿವಸ ಅಂತಂದರೆ ಸ್ನೇಹಿತರೆ, ಕಾರ್ಗಿಲ್ ಯುದ್ಧ ನಡೆದದ್ದು ಸೇಮ್ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆಯಲಿದೆ. ಈ ಒಂದು ಯುದ್ಧ ನಡೆದದ್ದು 1999ರಲ್ಲಿ ನಡೆಯಲಿದೆ ಸ್ನೇಹಿತರೆ. 1999ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕಾರ್ಗಿಲ್ ಯುದ್ಧ ಕೂಡ ನಡೆಯಲಿದೆ. ನೆಕ್ಸ್ಟ್ ಪ್ರಪಂಚದ ಪ್ರಥಮ ಮಹಾಯುದ್ಧ, ಪ್ರಪಂಚದ ಪ್ರಥಮ ಮಹಾಯುದ್ಧವನ್ನು ನೋಡಿದ್ರೆ ಸ್ನೇಹಿತರೆ, ಇಲ್ಲಿ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಇಸ್ವಿಯನ್ನು ನೀವು ಜ್ಞಾಪನ ಇಟ್ಕೋಬೇಕಾಗಿರುತ್ತೆ. 1914ರಿಂದ 1918ರ ಒಳಗಡೆ ನಡೆಯುವಂಥ ಪ್ರಥಮ ಮಹಾಯುದ್ಧ ಆಗಿರುತ್ತದೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ದ್ವಿತೀಯ ಮಹಾಯುದ್ಧ ಯಾವಾಗ ನಡೆಯಲಿದೆ ಅಂತಂದರೆ 1939ರಿಂದ 1945ರ ಒಳಗಾಗಿ ನಡೆಯಲಿದೆ ಸ್ನೇಹಿತರೆ. ಪ್ರಥಮ ಮಹಾಯುದ್ಧ ಮತ್ತು ದ್ವಿತೀಯ ಮಹಾಯುದ್ಧವನ್ನು ಕೂಡ ನೀವು ನೋಡ್ಕೋಬೇಕಾಗಿರುತ್ತದೆ ಸ್ನೇಹಿತರೆ. ಈಗ 6ನೇ ತರಗತಿಯ ಮೊದಲ ಒಂದು ಪಾಠದಲ್ಲಿ ಅಂತಂದರೆ ಭಾಗ 1ರಲ್ಲಿ ಮೊದಲ ಪಾಠವನ್ನು ನೋಡಿದ್ರೆ ನಮ್ಮ ಕರ್ನಾಟಕ ಅನ್ನುವಂಥದ್ದು ಮೊದಲ ಪಾಠ ಆಗಿರುತ್ತದೆ. ಈ ಒಂದು ಪಾಠದಲ್ಲಿ ಸ್ನೇಹಿತರೆ ನಾನು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಕೂಡ ತಿಳಿಸ್ತಾ ಹೋಗ್ತೀನಿ. ಕೆಳಗಿನ ಪ್ರಶ್ನೆಗಳು ಅಂತಂದರೆ ಈಗ ಪ್ರೀವಿಯಸ್ ಎಕ್ಸಾಮ್ಸ್ಗಳಲ್ಲಿ ಈ ಹಿಂದೆ ಕೇಳಲಾದಂಥ ಈ ಒಂದು 6ನೇ ತರಗತಿಯಿಂದ 12ನೇ ತರಗತಿ ಇರುವಂಥ ಎಲ್ಲ ಸರ್ಕಾರಿ ಪಠ್ಯ ಪುಸ್ತಕಗಳ ವಿಡಿಯೋದಲ್ಲಿ ಅಂತಂದರೆ ನಾನು ಕಂಪ್ಲೀಟಾಗಿ ತಿಳಿಸ್ತೀನಿ ಯಾವುದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಗಳು ಎಕ್ಸಾಮಲ್ಲಿ ಕೇಳಲಾಗಿತ್ತು ಅಂತ. ಮೊದಲನೇ ಒಂದು ಪ್ರಶ್ನೆಯನ್ನು ನೋಡಿದ್ರೆ, ಸಂವಿಧಾನದ ಯಾವ ಅನುಚ್ಛೇದದಲ್ಲಿ ಕಲಬುರಗಿ ವಿಭಾಗಗಳಿಗೆ ಜಿಲ್ಲೆಯನ್ನು ವಿಶೇಷ ಸ್ಥಾನಮಾನವಾಗಿ ನೀಡಲಾಗಿದೆ? ಸ್ನೇಹಿತರೆ, ಇದು ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯಾಗಿರುತ್ತದೆ. 371J ಅಂಡರಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ನಮ್ಮ ಭಾರತ ಸಂವಿಧಾನದಲ್ಲಿ ವಿಶೇಷ ಸ್ಥಾನಮಾನವನ್ನು ಕೂಡ ನೀಡಲಾಗಿರುತ್ತದೆ. ಇದು ಕಲ್ಯಾಣ ಕರ್ನಾಟಕದ ಮಾಹಿತಿಯಾಗಿರುತ್ತದೆ. ಎರಡನೇ ಪ್ರಶ್ನೆಯನ್ನ ನೋಡಿದ್ರೆ, ನಿಜಾಂ ಸಂಸ್ಥಾನವು ಯಾವ ವರ್ಷದಂದು ಭಾರತ ಗಣರಾಜ್ಯದಲ್ಲಿ ವಿಲೀನಗೊಂಡಿತ್ತು? ನಿಜಾಂ ಸಂಸ್ಥಾನವು ಯಾವ ಒಂದು ವರ್ಷದಲ್ಲಿ ನಮ್ಮ ಭಾರತದ ಗಣರಾಜ್ಯಕ್ಕೆ ವಿಲೀನಗೊಂಡಿತ್ತು ಅಂತಂದ್ರೆ ಇದಕ್ಕೆ ಸರಿಯಾದಂಥ ಉತ್ತರ ಸೆಪ್ಟೆಂಬರ್ 17 1948ರಂದು ನಿಜಾಂ ಸಂಸ್ಥಾನ ನಮ್ಮ ಭಾರತದ ಗಣರಾಜ್ಯದೊಂದಿಗೆ ವಿಲೀನಗೊಂಡಿರುತ್ತದೆ ಸ್ನೇಹಿತರೆ. ಈ ಒಂದು ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ಮತ್ತು ಕಲ್ಯಾಣ ಕರ್ನಾಟಕ ಮಹೋತ್ಸವ ಅಂತಲೇ ಕೂಡ ಈ ಒಂದು ದಿನದಂದು ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆಯನ್ನ ನೋಡಿದ್ರೆ ಮೂರನೇ ಪ್ರಶ್ನೆ, ಬಳ್ಳಾರಿ ಜಿಲ್ಲೆಯಲ್ಲಿನ ಹಂಪಿಯು ಯಾವ ಒಂದು ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು? ಬಳ್ಳಾರಿಯ ಹಂಪಿಯು ಯಾವ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು ಸ್ನೇಹಿತರೆ? ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿರುತ್ತದೆ. ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ತುಂಬಾ ಬಹುಮುಖ್ಯವಾದಂಥ ಪ್ರಶ್ನೆಗಳನ್ನು ಕೂಡ ಕೇಳಲಾಗುತ್ತೆ. ಈ ಒಂದು ಪ್ರಶ್ನೆಯಲ್ಲಿ ಇನ್ನೊಂದು ರೀತಿ ಯಾವ ರೀತಿ ಕೇಳಲಾಗುತ್ತದೆ ಅಂತಂದ್ರೆ, ಹಂಪಿ ಉತ್ಸವ ಯಾವ ಒಂದು ಜಿಲ್ಲೆಯಲ್ಲಿ ನಡೆಯುತ್ತದೆ? ಹಂಪಿ ಉತ್ಸವ ಬಳ್ಳಾರಿ ಜಿಲ್ಲೆಯಲ್ಲಿ ನಡೆಯುತ್ತದೆ ಸ್ನೇಹಿತರೆ. ನೀವು ಒಂದು ಒನ್ ವರ್ಡ್ ಆನ್ಸರ್ನ ನೋಡ್ಕೊತಾ ಇದ್ರ ಅಂತಂದ್ರೆ ಅದರಲ್ಲೇ ನಿಮಗೆ ರಿಪೀಟ್ ಆಗಿ ಕೇಳಲಾಗುತ್ತೆ, ಆದರೆ ನೀವು ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಬಳ್ಳಾರಿ ಜಿಲ್ಲೆಯಲ್ಲಿ ಹಂಪಿ ಉತ್ಸವ ಕೂಡ ನಡೆಯಲಿದೆ. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆಯನ್ನ ನೋಡೋದಾದ್ರೆ, ವಿಜಯನಗರ ಮತ್ತು ಬಹುಮನಿ ಅರಸರ ಮನೆತನಗಳ ಪತನದ ನಂತರ ಆಡಳಿತ ನಡೆಸಿದಂಥ ಎರಡು ಪಾಣಿಪಟ್ಟುಗಳ ಹೆಸರನ್ನ ಬರೆಯಿರಿ. ಸ್ನೇಹಿತರೆ, ವಿಜಯನಗರ ಮತ್ತು ಬಹುಮನಿ ಅರಸರು ಈ ಒಂದು ಮನೆತನಗಳು ಪತನವಾದ ನಂತರ ಯಾವೆಲ್ಲ ಒಂದು ಎರಡು ಪಾಣೆಪಟ್ಟುಗಳು ಬರ್ತವೆ ಅಂತಂದ್ರೆ ಹರಪನಹಳ್ಳಿ ಮತ್ತೆ ಸುರಪುರ ಅಥವಾ ಸುಂಡೂರು, ಇಷ್ಟು ಕೂಡ ಇಲ್ಲಿ ಬರುವಂತ ಹೆಸರಾಗಿರುತ್ತದೆ. ಇದನ್ನು ಕೂಡ ನೀವು ತುಂಬಾ ಇಂಪಾರ್ಟೆಂಟ್ ಆಗಿ ನೋಡ್ಕೋಬೇಕಾಗಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋದಾದ್ರೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಬಳ್ಳಾರಿ ಜಿಲ್ಲೆಯ ಡ್ಯಾಶ್ ಎಂಬಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು ಹಂಪಿ. ಹಂಪಿ ಬಳ್ಳಾರಿ ಜಿಲ್ಲೆಯ ರಾಜಧಾನಿಯಾಗಿರುತ್ತೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ನೆಕ್ಸ್ಟ್, ಕಲಬುರಗಿ ವಿಭಾಗದ ಜಿಲ್ಲೆಗಳಲ್ಲಿ ಡ್ಯಾಶ್ ರಲ್ಲಿ ಸ್ವಾತಂತ್ರ್ಯ ದೊರೆಯಿತು. ಕಲಬುರಗಿ ವಿಭಾಗದ ಜಿಲ್ಲೆಗಳಲ್ಲಿ ಡ್ಯಾಶ್ ರಲ್ಲಿ ಸ್ವಾತಂತ್ರ್ಯ ದೊರೆಯಿತು ಅಂತಂದ್ರೆ 1948ರಲ್ಲಿ ಸ್ವಾತಂತ್ರ್ಯ ದೊರೆಯುತ್ತೆ. ಅದು ಯಾವಾಗ ಅಂತಂದ್ರೆ ನಿಜಾಂ ಸಂಸ್ಥಾನವು ನಮ್ಮ ಭಾರತದ ಗಣರಾಜ್ಯದೊಂದಿಗೆ ವಿಲೀನ ಆದಾಗ ಅವರಿಗೆ ಸ್ವಾತಂತ್ರ್ಯ ಕೂಡ ಸಿಗಲಿದೆ ಸ್ನೇಹಿತರೆ. ಇದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋದಾದ್ರೆ ಕಲಬುರಗಿ ವಿಭಾಗದ ಎರಡು ನದಿಗಳು ಯಾವುದಾಗಿರುತ್ತದೆ? ಪ್ರಮುಖ ನದಿಗಳು ಅಂತಂದ್ರೆ ಸ್ನೇಹಿತರೆ ಇವು ಕಲಬುರಗಿ ಜಿಲ್ಲೆಯಲ್ಲಿ ಬರುವಂತಹ ಒಂದು ನದಿಗಳಾಗಿರುತ್ತದೆ. ಭೀಮಾ, ಕೃಷ್ಣ ಮತ್ತು ತುಂಗಭದ್ರಾ ನದಿಗಳಾಗಿರುತ್ತೆ. ನೀವು ಬೇಕಿದ್ರೆ 6ನೇ ತರಗತಿ ಪುಸ್ತಕವನ್ನ ತೆಗೆದು ನೋಡಿದ್ರು ಕೂಡ ಇದೇ ಪಾಯಿಂಟ್ಸ್ ಇರುತ್ತೆ, ಅಲ್ಲಿ ಪಾಠ ಹೇಳಿರ್ತಾರೆ. ಬಟ್ ನಾವು ಇದರಲ್ಲಿ ನಿಮಗೆ ಪಾಯಿಂಟ್ಸ್ ವೈಸ್ ಮಾಡಿ ಹೆಸರನ್ನ ಇಲ್ಲಿ ಕೊಟ್ಟಿರ್ತೀವಿ. ಮುಂದಿನ ಪ್ರಶ್ನೆ, ಬೀದರ್ ಜಿಲ್ಲೆಯಲ್ಲಿನ ಒಂದು ಅಣೆಕಟ್ಟನ್ನು ಈಗೆಂದು ಕರೆಯುತ್ತಾರೆ. ಆ ಒಂದು ಅಣೆಕಟ್ಟು ಬೀದರ್ ಜಿಲ್ಲೆಯಲ್ಲಿ ಯಾವ ಅಣೆಕಟ್ಟು ಇದೆ ಅಂತಂದ್ರೆ ಕಾರಂಜ ಅಣೆಕಟ್ಟು ಇರುತ್ತದೆ. ಇದು ಯಾವ ಒಂದು ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುತ್ತದೆ. ಇದನ್ನೆಲ್ಲ ನೀವು ನೋಡ್ಕೋಬೇಕಾಗಿರುತ್ತದೆ. ಮುಂದಿನ ಪ್ರಶ್ನೆ, ಬಳ್ಳಾರಿ ಮತ್ತು ರಾಯಚೂರು ಜಿಲ್ಲೆಯಲ್ಲಿ ನೀರಾವರಿ ಒದಗಿಸುತ್ತಿರುವಂಥ ಒಂದು ಅಣೆಕಟ್ಟು ಯಾವುದು? ಬಳ್ಳಾರಿ ಮತ್ತು ರಾಯಚೂರು ಜಿಲ್ಲೆಗೆ ನೀರಾವರಿಗಾಗಿ ನೀರನ್ನು ಒದಗಿಸುತ್ತಿರುವಂಥ ಒಂದು ಅಣೆಕಟ್ಟು ಯಾವುದಾಗಿರುತ್ತದೆ ಅಂತಂದರೆ ತುಂಗಭದ್ರಾ ಅಣೆಕಟ್ಟು ಸರಿಯಾದಂಥ ಉತ್ತರ ಆಗಿರುತ್ತದೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕೂಡ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ತಿಳಿಸ್ತೀವಿ. ನಮ್ಮ ಒಂದು ಟೀಚಿಂಗ್ ಸ್ಟೈಲ್ ಏನಾದರೂ ಚೇಂಜ್ ಮಾಡಬೇಕು ಅಥವಾ ಇಂಪಾರ್ಟೆಂಟ್ ಪ್ರಶ್ನೆಗಳು ಯಾವುದಾದ್ರೂ ಇದ್ದಲ್ಲಿ ನಿಮಗೆ ಗೊತ್ತಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ ತಿಳಿಸಿ. ನಾವು ನಿಮಗೆ ಇಂಪಾರ್ಟೆಂಟ್ ಯಾವುದು ಮತ್ತು ಇನ್ನಿತರ ಹೆಚ್ಚಿನ ಮಾಹಿತಿಯನ್ನು ಕೂಡ ತಿಳಿಸ್ತಾ ಇರ್ತೀವಿ. ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ, ಹೊಸ ಅಭ್ಯರ್ಥಿಗಳನ್ನಾದ್ರು ನೋಡ್ತಾ ಇದ್ದರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಪ್ರಶ್ನೆ, ಕಲಬುರಗಿ ವಿಭಾಗದ ಪ್ರಮುಖ ಉದ್ಯಮಗಳನ್ನು ಹೆಸರಿಸಿ. ಕಲಬುರಗಿ ವಿಭಾಗದಲ್ಲಿರುವಂಥ ಪ್ರಮುಖ ಉದ್ಯಮಗಳು ಯಾವುದು ಅಂತಂದರೆ ಕಬ್ಬಿಣ, ಉಕ್ಕು, ಸಕ್ಕರೆ, ಸಿಮೆಂಟು, ಶಾಖೋತ್ಪನ್ನ ಮತ್ತು ವಿದ್ಯುತ್ ಕೇಂದ್ರಗಳನ್ನು ಇಲ್ಲಿ ಒಳಗೊಂಡಿರುತ್ತದೆ. ಸ್ನೇಹಿತರೆ, ನಾವು ಪ್ರತಿಯೊಂದು ದಿನವೂ ಕೂಡ ನಿಮಗೆ 6ನೇ ತರಗತಿಯಿಂದ 12ನೇ ತರಗತಿ ಇರುವಂಥ ಎಲ್ಲ ಸರ್ಕಾರಿ ಪಠ್ಯಪುಸ್ತಕಗಳ ವಿಡಿಯೋ ಸರಣಿಯನ್ನು ಆದಷ್ಟು ಬೇಗ
Village accountant, PDO, BMTC group C ಮತ್ತು SDA, FD ಹಾಗೂ ಪೊಲೀಸ್ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋಬೇಕು ಅಂತಂದರೆ ಈ ಒಂದು ವಿಡಿಯೋಸ್ಗಳನ್ನು ಕಂಟಿನ್ಯೂಸ್ ಆಗಿ ನೋಡ್ತಾ ಹೋಗಿ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು. ಮುಂದಿನ ಪ್ರಶ್ನೆ, ಕಲಬುರಗಿ ವಿಭಾಗದ ಯಾವ ಜಿಲ್ಲೆಯಲ್ಲಿ ಬೃಹತ್ ಕಬ್ಬಿಣ ಅದಿರಿನ ನಿಕ್ಷೇಪಣೆ ಇದೆ? ಕಲಬುರಗಿ ವಿಭಾಗದ ಯಾವ ಒಂದು ಜಿಲ್ಲೆಯಲ್ಲಿ ಬೃಹತ್ ಕಬ್ಬಿಣದ ನಿಕ್ಷೇಪವನ್ನು ನೋಡ್ಬೋದು ಅಂತಂದರೆ ಸ್ನೇಹಿತರ, ಬಳ್ಳಾರಿಯ ಸಂಡೂರಿನಲ್ಲಿ ನೋಡ್ಬೋದಾಗಿರುತ್ತದೆ. ನೆಕ್ಸ್ಟ್ ಕೊಪ್ಪಳದಲ್ಲೂ ಕೂಡ ನಾವು ನೋಡ್ಬೋದಾಗಿರುತ್ತದೆ. ಮುಂದಿನ ಪ್ರಶ್ನೆ, ಕಲಬುರಗಿಯಲ್ಲಿರುವಂಥ ದರ್ಗಾದ ಹೆಸರೇನು? ಕಲಬುರಗಿಯಲ್ಲಿರುವಂಥ ದರ್ಗಾದ ಹೆಸರು ಖ್ವಾಜಾ ಬಂದೆ ನವಾಜ್ ದರ್ಗಾ. ಖ್ವಾಜಾ ಬಂದೆ ನವಾಜ್ ದರ್ಗಾ ಇದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಕಲಬುರಗಿ ಜಿಲ್ಲೆಯ ಪ್ರಮುಖ ಉದ್ಯಮಗಳು ಯಾವುದು ಅಂತಂದ್ರೆ ಸಿಮೆಂಟ್ ಕಾರ್ಖಾನೆ ಮತ್ತು ಕಬ್ಬಿಣದ ಅದಿರಿನ ನಿಕ್ಷೇಪಣೆ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಕಲಬುರಗಿ ವಿಭಾಗದಲ್ಲಿರುವಂಥ ಡ್ಯಾಶ್ ಎಂಬಲ್ಲಿ ಚಿನ್ನದ ಗಣಿ ಕೂಡ ದೊರೆಯಲಿದೆ. ರಾಯಚೂರಿನ ಹಟ್ಟಿ ಸ್ನೇಹಿತರೆ, ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರಸ್ತುತ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಚಿನ್ನದ ಗಣಿಯನ್ನು ಹೊಂದಿರುವಂಥ ಪ್ಲೇಸ್ ಕೂಡ ಇದಾಗಿರುತ್ತದೆ. ಪ್ರಸ್ತುತ ಕೋಲಾರದ ಚಿನ್ನದ ಗಣಿಯು ಕೂಡ ಮುಚ್ಚಿರುತ್ತದೆ. ಪ್ರಸ್ತುತ ರಾಯಚೂರು ಮಾತ್ರ ಒಂದೇ ಒಂದು ಕೂಡ ಚಿನ್ನದ ಗಣಿಯಾಗಿ ವರ್ಕ್ ಮಾಡ್ತಾ ಇರುತ್ತೆ ಪ್ರೆಸೆಂಟು. ಮುಂದಿನ ಪ್ರಶ್ನೆ, ಬಳ್ಳಾರಿ ಜಿಲ್ಲೆಯಲ್ಲಿ ಡ್ಯಾಶ್ ವನ್ಯಮೃಗಧಾಮವಿದೆ. ಬಳ್ಳಾರಿ ಜಿಲ್ಲೆಯಲ್ಲಿ ದಾರೋಜಿ ಕರಡಿಧಾಮ ಇರುತ್ತದೆ ಸ್ನೇಹಿತರೆ, ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ನ್ಯಾಷನಲ್ ಪಾರ್ಕ್ಸ್ಗಳು ಮತ್ತು ಪ್ರಸ್ತುತ ನಮ್ಮ ಕರ್ನಾಟಕದಲ್ಲಿ ಅತಿ ಉದ್ದದ ನ್ಯಾಷನಲ್ ಹೈವೇ, ಚಿಕ್ಕ ನ್ಯಾಷನಲ್ ಹೈವೇ, ದೊಡ್ಡ ನ್ಯಾಷನಲ್ ಹೈವೇ, ಸ್ಟೇಟ್ ಹೈವೇಗಳು, ಅತಿ ಹೆಚ್ಚು ಸ್ಟೇಟ್ ಹೈವೇ ಹೊಂದಿರುವಂಥ ಜಿಲ್ಲೆಗಳು ಯಾವುದು, ಇವೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀವಿ. ಕ್ಲೀನಾಗಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮುಂದಿನ ಪ್ರಶ್ನೆ, ಕಲಬುರಗಿ ವಿಭಾಗದಲ್ಲಿ ಪ್ರಾಚೀನ ಕಾಲದಲ್ಲಿ ರಚಿತವಾದಂಥ ಎರಡು ಕಾವ್ಯಗಳನ್ನು ಹೆಸರಿಸಿ. ಕವಿರಾಜ ಮಾರ್ಗ ಮತ್ತು ವಿಕ್ರಮಾರ್ಜುನ ವಿಜಯ. ಕವಿರಾಜ ಮಾರ್ಗ ಮತ್ತು ವಿಕ್ರಮಾರ್ಜುನ ವಿಜಯ ಇಂಪಾರ್ಟೆಂಟ್ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ವಚನ ಚಳುವಳಿಯ ಬಗ್ಗೆ ಒಂದು ಟಿಪ್ಪಣಿಯನ್ನ ಬರೀರಿ ಅಂತಂದ್ರೆ ಸ್ನೇಹಿತರೆ, ವಚನಗಾರರು ಯಾರೆಲ್ಲ ವಚನಗಾರರು ಇರ್ತಾರೆ ಅಂತ ನೋಡೋದಾದ್ರೆ ವಚನಗಾರರು ಅಕ್ಕ ಮಹಾದೇವಿ, ಬಸವಣ್ಣನವರು, ಜೇಡರ ದಾಸಿಮಯ್ಯನವರು ಇಲ್ಲಿ ಇಂಪಾರ್ಟೆಂಟ್ ಆಗಿ ಬರುವಂಥ ವಚನಗಾರರಾಗಿರುತ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋದಾದ್ರೆ ದಾಸ ಸಾಹಿತ್ಯದಲ್ಲಿ ಸಾಧನೆ ಮಾಡಿದ ಇಬ್ಬರು ದಾಸ ಶ್ರೇಷ್ಠರು ಯಾರು? ದಾಸ ಸಾಹಿತ್ಯದಲ್ಲಿ ಸಾಧನೆ ಮಾಡಿದಂಥ ದಾಸ ಶ್ರೇಷ್ಠರು ಯಾರು ಅಂತಂದ್ರೆ ಪುರಂದರದಾಸರು ಮತ್ತು ಕನಕದಾಸರಾಗಿರ್ತಾರೆ. ಸ್ನೇಹಿತರೆ, ಕರ್ನಾಟಕದ ಸಂಗೀತದ ಪಿತಾಮಹ ಎಂದು ಪುರಂದರದಾಸರನ್ನ ಕರೆಯಲಾಗುತ್ತದೆ. ಇದು ಕೂಡ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತದೆ. ಮುಂದಿನ ಪ್ರಶ್ನೆಯನ್ನ ನೋಡಿದ್ರೆ ಸ್ನೇಹಿತರ, ಮುಂದಿನ ಪಾಠ ಬೆಳಗಾವಿ ವಿಭಾಗ ಆಗಿರುತ್ತದೆ. ಬೆಳಗಾವಿ ವಿಭಾಗ ಇದು ಕೂಡ ಇಂಪಾರ್ಟೆಂಟ್ ಆದಂಥ ಒಂದು ಪಾಠ ಆಗಿರುತ್ತದೆ ಸ್ನೇಹಿತರೆ. ಇಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದಂಥವರ ರಾಣಿಯ ಹೆಸರನ್ನು, ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದಂಥ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರುತ್ತದೆ. ಎರಡನೇ ಪ್ರಶ್ನೆ, ಹಾವೇರಿ, ಗದಗ ಮತ್ತು ಬಾಗಲಕೋಟೆ ಹೊಸ ಜಿಲ್ಲೆ ಯಾವ ಒಂದು ವರ್ಷದಲ್ಲಿ ರಚನೆಗೊಂಡವು? ಹಾವೇರಿ, ಗದಗ ಮತ್ತು ಬಾಗಲಕೋಟೆ 1997ರಲ್ಲಿ ಈ ಒಂದು ಜಿಲ್ಲೆ ಕೂಡ ಸ್ಥಾಪನೆ ಆಗುತ್ತೆ, ಅಂತಂದರೆ ರಚನೆ ಕೂಡ ಗೊಂಡಿರುತ್ತದೆ. ಮುಂದಿನ ಪ್ರಶ್ನೆ, ಇದು ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತದೆ. ಮಹಾತ್ಮ ಗಾಂಧೀಜಿ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಅಧಿವೇಶನದ ಈ ಒಂದು ವಿಭಾಗದಲ್ಲಿ ಯಾವ ಜಿಲ್ಲೆಯಲ್ಲಿ ಮತ್ತು ಯಾವ ವರ್ಷದಲ್ಲಿ ಇಲ್ಲಿ ಅಧಿಸೂಚನೆ ಅಂತಂದರೆ ಕಾಂಗ್ರೆಸ್ ಅಧಿವೇಶನ ನಡೆಸಲಾಗಿರುತ್ತದೆ? ಸ್ನೇಹಿತರೆ, 1924 ಬೆಳಗಾವಿ ವಿಭಾಗದಲ್ಲಿ ಈ ಒಂದು ಕಾಂಗ್ರೆಸ್ ಅಧಿವೇಶನವನ್ನು ಕೂಡ ನಡೆಸಲಾಗಿರುತ್ತದೆ. ಈ ಒಂದು ಅಧಿವೇಶನ ನಮ್ಮ ಕರ್ನಾಟಕದಲ್ಲಿ ಪ್ರಥಮ ಅಧಿವೇಶನ ಆಗಿರುತ್ತದೆ. ಸ್ನೇಹಿತರೆ, ಈ ಒಂದು ಅಧಿವೇಶನದ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದರೆ, ಈ ಒಂದು ಅಧಿವೇಶನದಲ್ಲಿ ಸ್ವತಃ ಮಹಾತ್ಮ ಗಾಂಧೀಜಿಯವರು ಕೂಡ ಭಾಗವಹಿಸಿರ್ತಾರೆ. ಹಾಗಾಗಿ ಇದು ಇಂಪಾರ್ಟೆಂಟ್ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಬಾದಾಮಿಯ ಯಾವ ಒಂದು ರಾಜ ಅರಸರ ಮನೆತನಗಳು ಇಲ್ಲಿ ರಾಜಧಾನಿಯಾಗಿರುತ್ತದೆ? ಬಾದಾಮಿ ಯಾವ ಅರಸರ ಮನೆತನದ ರಾಜಧಾನಿಯಾಗಿರುತ್ತದೆ ಅಂತಂದರೆ ಚಾಲುಕ್ಯ ವಂಶಸ್ಥರ ರಾಜಧಾನಿಯಾಗಿರುತ್ತದೆ. ಸ್ನೇಹಿತರೆ, ಇಷ್ಟು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಬೆಳಗಾವಿ ವಿಭಾಗದ ಜಿಲ್ಲೆಗಳು ಡ್ಯಾಶ್ ವರ್ಷದಂದು ಕರ್ನಾಟಕಕ್ಕೆ ವಿಲೀನಗೊಳ್ಳುತ್ತದೆ. ಬೆಳಗಾವಿ ವಿಭಾಗದ ಜಿಲ್ಲೆಗಳು ಯಾವ ವರ್ಷದಲ್ಲಿ ಕರ್ನಾಟಕಕ್ಕೆ ವಿಲೀನಗೊಳ್ಳುತ್ತದೆ ಅಂತಂದರೆ 1956ರಲ್ಲಿ ವಿಲೀನಗೊಳ್ಳುತ್ತದೆ. ಮುಂದಿನ ಪ್ರಶ್ನೆ, ಬೆಳಗಾವಿ ವಿಭಾಗದ ಎರಡು ಪ್ರಮುಖ ನದಿಗಳನ್ನು ಹೆಸರಿಸಿ. ಕೃಷ್ಣಾ ನದಿ, ಮಲಪ್ರಭಾ, ಘಟಪ್ರಭಾ, ತುಂಗಭದ್ರಾ. ಸ್ನೇಹಿತರೆ, ಇದು ಬೆಳಗಾವಿ ಗೋಕಾಕಲ್ಲಿ ಬರುವಂಥ ನದಿಗಳಾಗಿರುತ್ತದೆ. ಗೋಕಾಕಲ್ಲಿರುವಂಥ ಘಟಪ್ರಭಾ ನದಿಯಿಂದ ಗೋಕಾಕ್ ಫಾಲ್ಸ್ ಕೂಡ ಉಂಟಾಗಿರುತ್ತದೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ವಿಭಾಗಗಳಲ್ಲಿರುವಂಥ ಪ್ರಮುಖ ವನ್ಯಮೃಗಧಾಮವನ್ನು ಹೆಸರಿಸಿ. ಸ್ನೇಹಿತರೆ, ಉತ್ತರ ಕನ್ನಡದಲ್ಲಿರುವಂಥ ಅಂಶಿ ಮತ್ತು ದಾಂಡೇಲಿ ವನ್ಯಮೃಗಗಳು ಅಥವಾ ನ್ಯಾಷನಲ್ ಪಾರ್ಕ್ ಕೂಡ ಆಗಿರುತ್ತೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮಗೆ ಕ್ವಶನ್ ಕೇಳಲಾಗುತ್ತದೆ ಏನಂತ ಅಂತಂದರೆ, ದಾಂಡೇಲಿ ರಾಷ್ಟ್ರೀಯ ಉದ್ಯಾನವನ ಯಾವ ಒಂದು ಪ್ಲೇಸಿನಲ್ಲಿ ಬರುತ್ತೆ ಅಥವಾ ಯಾವ ಜಿಲ್ಲೆಯಲ್ಲಿ ಬರುತ್ತದೆ ಅಂತ ಕೂಡ ಕೇಳಲಾಗುತ್ತದೆ. ಇದಕ್ಕೆ ಬೆಳಗಾವಿ ಸರಿಯಾದಂಥ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಅಥವಾ ಉತ್ತರ ಕನ್ನಡ ಅಂತಲೂ ಕೂಡ ನೀವು ಆಪ್ಷನ್ಸನ್ನು ಬರಿಬಹುದಾಗಿರುತ್ತದೆ. ಮುಂದಿನ ಪ್ರಶ್ನೆ, ಇಳಿಕಲ್ಲಿನ ಯಾವ ಒಂದು ಸಂಪನ್ಮೂಲ ದೊರೆಯುತ್ತದೆ? ಸ್ನೇಹಿತರೆ, ಇಳಿಕಲ್ನಲ್ಲಿ ಯಾವ ಒಂದು ಸಂಪನ್ಮೂಲ ದೊರೆಯುತ್ತದೆ ಅಂತಂದರೆ ಗ್ರಾನೈಟ್ ಇಂಪಾರ್ಟೆಂಟ್ ಆಗಿರುತ್ತದೆ, ಅಥವಾ ಇಳಕಲ್ ಸೀರೆ ಅನ್ನೋದು ಕೂಡ ಫೇಮಸ್ ಆಗಿರುವಂಥ ಪಾಯಿಂಟ್ ಆಗಿರುತ್ತದೆ. ಮುಂದೆ ನಾವು ಪ್ರಶ್ನೆಯನ್ನು ನೋಡಿದ್ರೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ಇವಿಷ್ಟು ಕೂಡ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರುತ್ತದೆ. ವಿದ್ಯಾರ್ಥಿಗಳು ನೀಟಾಗಿ ಒಂದ್ಸಲ ನಾವು ತಿಳಿಸುವಂಥ ಒಂದು ಮಾಹಿತಿಯನ್ನು ಬರ್ಕೋಬೇಕಾಗಿರುತ್ತದೆ. ನೆಕ್ಸ್ಟ್, ನಿತ್ಯ ಹರಿದ್ವರ್ಣದ ಕಾಡುಗಳೆಂದು ಯಾವುದನ್ನು ಕರೆಯಲಾಗುತ್ತದೆ? ಸ್ನೇಹಿತರೆ, ಇದು ಕೂಡ ತುಂಬ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್ಗಳಲ್ಲಿ ಬಂದಿರುವಂಥ ಪ್ರಶ್ನೆ ಆಗಿರುತ್ತದೆ. ನಿತ್ಯ ಹರಿದ್ವರ್ಣದ ಕಾಡುಗಳೆಂದು ಯಾವುದನ್ನು ಕರೆಯಲಾಗುತ್ತದೆ ಅಂತಂದರೆ ಉಷ್ಣ ವಲಯದ ದಟ್ಟವಾದ ಬಹು ಹಂತದ ಕಾಡನ್ನು ಮತ್ತು ಪ್ರತಿ ವರ್ಷ ಹಸಿರಾದ ಈ ಒಂದು ಕಾಡುಗಳು ನಿತ್ಯ ಹರಿದ್ವರ್ಣದ ಕಾಡುಗಳೆಂದು ಕರೆಯಲಾಗುತ್ತದೆ, ಅಥವಾ ಎಲೆ ಉದುರುವಂಥ ಕಾಡುಗಳನ್ನು ನಿತ್ಯ ಹರಿದ್ವರ್ಣದ ಕಾಡುಗಳು ಅಂತಲೂ ಕೂಡ ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಬೆಳಗಾವಿ ವಿಭಾಗದ ಪ್ರಮುಖ ಜಲಪಾತಗಳನ್ನು ಹೆಸರಿಸಿ. ಸ್ನೇಹಿತರೆ, ಇಲ್ಲಿ ಕೇಳಲಾಗಿದೆ ನೋಡಿ, ಬೆಳಗಾವಿ ವಿಭಾಗದ ಪ್ರಮುಖ ಜಲಪಾತಗಳನ್ನು ಹೆಸರಿಸಿ ಅಂತಂದರೆ ಗೋಕಾಕ್ ಜಲಪಾತ, ಮಾಗೋಡು ಜಲಪಾತ ಅಥವಾ ದೇವಮಾಲಾ ಜಲಪಾತ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತದೆ. ಬೆಳಗಾವಿ ಜಿಲ್ಲೆ ವಿಭಾಗದಲ್ಲಿ ಬರುವಂಥ ಈ ಒಂದು ಜಲಪಾತಗಳಾಗಿರುತ್ತದೆ. ಮುಂದಿನ ಪ್ರಶ್ನೆ, ಬೆಳಗಾವಿ ವಿಭಾಗದ ಯಾವ ಜಿಲ್ಲೆಯಲ್ಲಿ ಕಬ್ಬಿಣದ ಅದಿರನ್ನ ನಾವು ನೋಡ್ಬೋದು? ಕಬ್ಬಿಣದ ಅದಿರನ್ನ ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ನೋಡ್ಬೋದು ಅಥವಾ ಬೆಳಗಾವಿಯ ಬಾಗಲಕೋಟೆ ಜಿಲ್ಲೆಯೆಲ್ಲ ನೋಡ್ಬೋದಾಗಿರುತ್ತದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಾನೂ ಕೂಡ ತಿಳಿಸಲಾಗಿರುತ್ತದೆ. ಬೆಳಗಾವಿ ವಿಭಾಗದ ಜಿಲ್ಲೆಗಳಲ್ಲಿ ಬೆಳೆಯುವಂಥ ಪ್ರಮುಖ ಕೃಷಿ ಉತ್ಪನ್ನಗಳು ಯಾವುದು? ಬೆಳಗಾವಿ ಜಿಲ್ಲೆಯಲ್ಲಿ ಬೆಳೆಯುವಂಥ ಪ್ರಮುಖ ಕೃಷಿ ಉತ್ಪನ್ನಗಳು ಯಾವುದೆಲ್ಲ ಅಂತಂದರೆ ಭತ್ತ, ಹತ್ತಿ, ಮೆಕ್ಕೆಜೋಳ, ಗೋಧಿ, ಶೇಂಗಾ, ಸಜ್ಜೆ, ಮೆಣಸಿನಕಾಯಿ ಇಲ್ಲಿ ಬೆಳೆಯುವಂಥ ಪ್ರಮುಖ ಆಹಾರ ಪದಾರ್ಥಗಳಾಗಿರ್ತದೆ ಅಥವಾ ಕೃಷಿ ಉತ್ಪನ್ನಗಳಾಗಿರ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡಿದ್ರೆ, ಬೆಳಗಾವಿ ವಿಭಾಗದ ಯಾವ ಜಿಲ್ಲೆಯಲ್ಲಿ ಮೀನುಗಾರಿಕೆಯು ಜನರ ಪ್ರಮುಖ ಉದ್ಯೋಗವಾಗಿದೆ? ಸ್ನೇಹಿತರೆ, ಇದು ಇಂಪಾರ್ಟೆಂಟ್ ಆಗಿರುತ್ತದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೀನುಗಾರಿಕೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಬೆಳಗಾವಿ ವಿಭಾಗದ ಯಾವ ಒಂದು ಜಿಲ್ಲೆಯಲ್ಲಿ ಬೀಜೋತ್ಪಾದನಾ ಕೇಂದ್ರಗಳಿವೆ? ಬೀಜೋತ್ಪಾದನಾ ಕೇಂದ್ರಗಳು ಎಲ್ಲಿ ಇದೆ ಅಂತಂದರೆ ಹಾವೇರಿಯಲ್ಲಿ ನಿಮಗೆ ಬೀಜೋತ್ಪಾದನಾ ಕೇಂದ್ರಗಳು ಕೂಡ ಸಿಗಲಿದೆ. ಮುಂದಿನ ಪ್ರಶ್ನೆ, ಬೆಳಗಾವಿ ವಿಭಾಗದ ಬ್ಯಾಡಗಿಯ ಯಾವ ಕೃಷಿ ಉತ್ಪನ್ನಕ್ಕೆ ವಾಸಿಯಾಗಿರುತ್ತದೆ? ಸ್ನೇಹಿತರೆ, ಬ್ಯಾಡಗಿಯ ಮೆಣಸಿನಕಾಯಿ ಎಂದೇ ಫೇಮಸ್ ಆಗಿರುತ್ತೆ. ಇದು ಕೂಡ ತುಂಬ ಫೇಮಸ್ ಆದಂಥ ಒಂದು ಕ್ವಶನ್ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಬೆಳಗಾವಿ ವಿಭಾಗದ ಮೂವರು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಸಾಹಿತ್ಯರ ಹೆಸರನ್ನ ಬರೆಯಿರಿ ಅಂತ ಕೂಡ ತಿಳಿಸಲಾಗಿರುತ್ತದೆ. ಸ್ನೇಹಿತರೆ, ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಅಂತಲೂ ಕೂಡ ಕೇಳಲಾಗಿರುತ್ತದೆ ಇಲ್ಲಿ. ಹಾಗಾಗಿ ಮೊದಲನೇದಾಗಿ ದಾರಾ ಬೇಂದ್ರೆ, ವಿಕೃ ಗೋಕಾಕ್ ಮತ್ತು ಗಿರೀಶ್ ಕಾರ್ನಾಡು ಇವರು ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟವರಾಗಿರುತ್ತದೆ. ನೆಕ್ಸ್ಟ್, ಬೆಳಗಾವಿ ವಿಭಾಗದ ಪ್ರಸಿದ್ಧ ಸಂಗೀತಗಾರರನ್ನ ಹೆಸರಿಸಿ. ಬೆಳಗಾವಿ ವಿಭಾಗದ ಪ್ರಮುಖ ಸಂಗೀತಗಾರರನ್ನ ಹೆಸರಿಸಿ. ಭೀಮಸೇನ್ ಜೋಶಿ, ಮಲ್ಲಿಕಾರ್ಜುನ ಮನಸೂರು, ಗಂಗೂಬಾಯಿ ಹಾನಗಲ್ರವರು ಪ್ರಮುಖ ಸಂಗೀತಗಾರರಾಗಿರ್ತಾರೆ. ನೆಕ್ಸ್ಟ್, ಬೆಳಗಾವಿ ಪ್ರದೇಶದ ಎರಡು ಪ್ರಸಿದ್ಧ ನಾಟಕ ಪ್ರಕಾರಗಳನ್ನು ಹೆಸರಿಸಿ. ಬೆಳಗಾವಿ ಪ್ರದೇಶದ ಎರಡು ನಾಟಕ ಪ್ರಕಾರಗಳು ಯಾವುದು ಅಂತಂದರೆ ಯಕ್ಷಗಾನ, ದೊಡ್ಡಾಟ, ಸಣ್ಣಾಟ ಮತ್ತು ಶ್ರೀಕೃಷ್ಣ ಪಾರಿಜಾತ. ಅಂತಂದರೆ ಸ್ನೇಹಿತರೆ, ಯಕ್ಷಗಾನದಲ್ಲಿ ದೊಡ್ಡಾಟ ಮತ್ತು ಸಣ್ಣಾಟ ಎರಡು ಪ್ರಮುಖ ಪಾತ್ರಗಳಾಗಿರುತ್ತದೆ, ಅಂತಂದರೆ ಎರಡು ಪ್ರಮುಖ ವಿಧಗಳಾಗಿರುತ್ತದೆ. ಈ ಒಂದು ಯಕ್ಷಗಾನ ಅನ್ನುವಂಥದ್ದು ನಮ್ಮ ಕರ್ನಾಟಕದ ಪ್ರಮುಖವಾದಂಥ ಅಥವಾ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡ್ಕೊಂಡಿರುವಂಥ ಅಂತ ಯಕ್ಷಗಾನ ಅನ್ನುವಂಥದ್ದು ನಮ್ಮ ಕರ್ನಾಟಕದಲ್ಲಿ ಫೇಮಸ್ ಆದಂಥ ನಾಟ್ಯ ಕಲೆ ಆಗಿರುತ್ತದೆ. ಹಾಗಾಗಿ ಈ ಯಕ್ಷಗಾನ ಅನ್ನುವಂಥದ್ದು ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಕಲೆ ಆಗಿರುತ್ತದೆ.
ಮುಂದಿನ ಪ್ರಶ್ನೆ, ಭಾರತ ಸರ್ಕಾರ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸ್ಥಾಪಿಸಿರುವಂಥ ಒಂದು ನೌಕಾನೆಲೆಯ ಹೆಸರೇನು? ಉತ್ತರ ಕನ್ನಡದಲ್ಲಿ ಸ್ಥಾಪಿಸಿರುವಂಥ ಒಂದು ನೌಕಾನೆಲೆ ಯಾವುದು ಅಂತಂದರೆ ಸೀಬರ್ಡ್ ನೌಕಾಶಾಲೆ ಕಾರವಾರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹರಿಯುವಂಥ ನದಿಗಳ ಹೆಸರೇನು? ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹರಿಯುವಂಥ ಪ್ರಮುಖ ನದಿಗಳು ಯಾವುದಿಲ್ಲ ಅಂತಂದರೆ ಅಘನಾಶಿನಿ, ಶರಾವತಿ ಮತ್ತು ಕಾಳಿ ನದಿಯಾಗಿರುತ್ತದೆ. ಮುಂದಿನ ಪ್ರಶ್ನೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕನ್ನಡ ಭಾಷೆಯ ನಂತರ ಅತಿ ಹೆಚ್ಚು ಜನರಾಡುವಂಥ ಒಂದು ಮತ್ತೊಂದು ಭಾಷೆ ಯಾವುದು ಅಂತಂದರೆ ಕೊಂಕಣಿ ಭಾಷೆಯಲ್ಲಿ ಇಂಪಾರ್ಟೆಂಟ್ ಆಗಿರುತ್ತದೆ. ಸ್ನೇಹಿತರೆ, ಇದೀಗ ದಕ್ಷಿಣ ಭಾರತದ ರಾಜಮನೆತನಗಳ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ತಿಳ್ಕೊಂಬರೋಣ. 9ನೇ ಪಾಠ ಆಗಿರುತ್ತದೆ. 6ನೇ ತರಗತಿ ಪುಸ್ತಕದಲ್ಲಿರುವಂಥ 9ನೇ ಪಾಠದಲ್ಲಿರುವಂಥ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಾವು ಈಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಶಾತವಾಹನರು. ಮೊದಲನೇದಾಗಿ ಶಾತವಾಹನರ ಬಗ್ಗೆಯನ್ನು ನೋಡೋದಾದರೆ, ಮೊದಲ ಪ್ರಶ್ನೆ, ಶಾತವಾಹನರ ಕಾಲದಲ್ಲಿ ಶಿಕ್ಷಣಕ್ಕಾಗಿ ಡ್ಯಾಶ್ ಅನ್ನ ಸ್ಥಾಪಿಸಲಾಯಿತು. ಶಾತವಾಹನರ ಕಾಲದಲ್ಲಿ ಶಿಕ್ಷಣಕ್ಕಾಗಿ ಅಗ್ರಹಾರವನ್ನು ಸ್ಥಾಪಿಸಲಾಗಿರುತ್ತದೆ. ಸ್ನೇಹಿತರೆ, ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ಎರಡನೇ ಪ್ರಶ್ನೆ, ಶಾತವಾಹನರದ ಆಡಳಿತ ಭಾಷೆ. ಶಾತವಾಹನರ ಆಡಳಿತ ಭಾಷೆ ಪ್ರಾಕೃತ ಭಾಷೆ ಸರಿಯಾದಂಥ ಉತ್ತರ ಆಗಿರುತ್ತದೆ. ಮೂರನೇ ಪ್ರಶ್ನೆ, ವ್ಯಾಪಾರಿಗಳು ತಮ್ಮ ಹಿತರಕ್ಷಣೆಗಾಗಿ ಕಟ್ಟಿಕೊಂಡಂಥ ಒಂದು ಸಂಘವನ್ನು ಡ್ಯಾಶ್ ಎನ್ನುತ್ತಿದ್ದರು ಅಂತಂದರೆ ಶ್ರೇಣಿ ಅಂತ ಕರೆಯಲಾಗುತ್ತದೆ, ಶ್ರೇಣಿ ಅಂತ ಕರೆಯುತ್ತಿದ್ದರು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಗೌತಮಿ ಪುತ್ರ ಶಾತಕರ್ಣಿಯು ಡ್ಯಾಶ್ ನಾಣ್ಯಗಳ ಮೇಲೆ ತನ್ನ ಹೆಸರನ್ನ ಮರುಮುದ್ರಿಸಿದನು. ಡ್ಯಾಶ್ ನಾಣ್ಯಗಳ ಮೇಲೆ ತನ್ನ ಹೆಸರನ್ನ ಮರುಮುದ್ರಿಸಿದನು ಅಂತಂದರೆ ಶಕರ ನಹಪಾಣನ. ಶಕರ ನಹಪಾಣನ ಅನ್ನುವಂಥ ಒಂದು ನಾಣ್ಯದ ಮೇಲೆ ಇವರು ತಮ್ಮ ಹೆಸರನ್ನ ಮರುಮುದ್ರಿಸಲಾಗಿರುತ್ತದೆ. ಮುಂದಿನ ಪ್ರಶ್ನೆ, ಶಾತವಾಹನ ವಂಶದ ಶ್ರೇಷ್ಠ ರಾಜ ಯಾರು? ಶಾತವಾಹನ ವಂಶದ ಶ್ರೇಷ್ಠ ರಾಜ ಅಂತಂದರೆ ಗೌತಮಿ ಪುತ್ರ ಶಾತಕರ್ಣಿ. ಇದು ಕೂಡ ತುಂಬ ಎಕ್ಸಾಮ್ಸ್ಗಳಲ್ಲಿ ಕೇಳಿರುವಂಥ ಪ್ರಶ್ನೆ ಆಗಿರುತ್ತದೆ. ಎರಡನೇ ಪ್ರಶ್ನೆ, ಗೌತಮಿ ಪುತ್ರ ಶಾತಕರ್ಣಿಗೆ ಇದ್ದಂಥ ಬಿರುದು ಯಾವುದು? ಗೌತಮಿ ಪುತ್ರ ಶಾತಕರ್ಣಿಗೆ ಇರುವಂಥ ಬಿರುದುಗಳು ಯಾವುದು ಅಂತಂದರೆ ತ್ರಿಸಮುದ್ರ ಪಿತಾವಾಹನ. ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ತ್ರಿಸಮುದ್ರ ಪಿತಾವಾಹನ ಅಂತ ಯಾರನ್ನ ಕರೀತಿದ್ದರು ಅಂತಂದರೆ ಗೌತಮಿ ಪುತ್ರ ಶಾತಕರ್ಣಿ ಸರಿಯಾದಂಥ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಚೈತ್ಯ ಎಂದರೇನು? ಚೈತ್ಯ ಎಂದರೆ ಬೌದ್ಧರ ಪ್ರಾರ್ಥನಾ ಮಂದಿರ ಆಗಿರುತ್ತದೆ. ಚೈತ್ಯ ಎಂದರೆ ಬೌದ್ಧರ ಪ್ರಾರ್ಥನಾ ಮಂದಿರ ಆಗಿರುತ್ತದೆ. ನೆಕ್ಸ್ಟ್, ಹಾಲರಾಜನು ರಚಿಸಿದಂಥ ಕೃತಿ ಯಾವುದು? ಹಾಲರಾಜನು ರಚಿಸಿದಂಥ ಕೃತಿ ಯಾವುದು ಅಂತಂದರೆ ಗತಾ ಸಪ್ತಶತಿ. ಗತಾ ಸಪ್ತಶತಿ ಹಾಲರಾಜನು ರಚಿಸಿದಂಥ ಕೃತಿಯಾಗಿರುತ್ತದೆ. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಶಾತವಾಹನರ ಕಾಲದ ಪ್ರಮುಖ ನಿಗಮ ಪಟ್ಟಣಗಳು ಯಾವುದು? ಶಾತವಾಹನರ ಕಾಲದ ಪ್ರಮುಖ ನಿಗಮ ಪಟ್ಟಣಗಳು ಯಾವುದು ಅಂತಂದರೆ ಪೈಠಾನ, ಕಾರ್ಲೆ ಮತ್ತು ನಾಸಿಕ್ ಪ್ರಮುಖ ಪಟ್ಟಣಗಳಾಗಿರುತ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಶ್ರೇಣಿ ಎಂದರೇನು ಅಂತಂದರೆ ವ್ಯಾಪಾರಿಗಳು ತಮ್ಮ ಹಿತರಕ್ಷಣೆಗಾಗಿ ಕೈಗೊಂಡಂಥ ಒಂದು ಸಂಘ ಆಗಿರುತ್ತದೆ. ಸ್ನೇಹಿತರೆ, ಇದು ಇಷ್ಟು ಕೂಡ ಇವತ್ತಿನ ಪಾಯಿಂಟ್ಸ್ ಆಗಿರುತ್ತದೆ. ಮುಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿ, 8ನೇ ತರಗತಿ, 9ನೇ ತರಗತಿ, 10 ಮತ್ತು 11ನೇ ತರಗತಿ ಹಾಗೂ 12ನೇ ತರಗತಿಗಳ ಎಲ್ಲ ಸರ್ಕಾರಿ ಪಠ್ಯಪುಸ್ತಕಗಳಲ್ಲಿ ಬರುವಂಥ ಭೂಗೋಳಶಾಸ್ತ್ರ, ವಿಜ್ಞಾನ ಮತ್ತು ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ತಿಳಿಸ್ತೀವಿ. ಹೊಸ ಅಭ್ಯರ್ಥಿಗಳೇನಾದರೂ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು TELEGRAM GROUP ಲಿಂಕನ್ನು ಕೂಡ ಕೊಟ್ಟಿರ್ತೀವಿ. ಮತ್ತು ಸ್ನೇಹಿತರೆ, ಮುಂಬರಲಿರುವಂಥ ಪೊಲೀಸ್ ಕಾನ್ಸ್ಟೇಬಲ್ಗೆ ಉಪಯುಕ್ತವಾಗುವ ಹಾಗೆ ನಮ್ಮ ಚಾನಲಲ್ಲಿ ಪ್ರತಿನಿತ್ಯ ಕರೆಂಟ್ ಅಫೇರ್ಸನ್ನು ಕೂಡ ಹಾಕ್ತಾ ಇರ್ತೀವಿ. ಆದಷ್ಟು ಈ ಒಂದು ಮಾಹಿತಿಯನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ.